ಈ ಸಲ ದಸರಾಗೆ ಒಬ್ಬ ದೈತ್ಯ ಬರ್ತಾನಂತ ಹೇಳಿದ್ದೆ ಅಲ್ವಾ, ಕೇಳಿ. ನೀಳವಾದ ದಂತಗಳು, ವಿಶಾಲವಾದ ಕುಂಭಸ್ಥಳ, ಕಂಬದಂತಹ ಕಾಲುಗಳು, ಗದೆಯಂತಹ ಸೊಂಡಿಲು, ಬಂಡೆಯಂತಹ ಶರೀರ, abhimanyu ಹಾಗೆ ಅರ್ಜುನನಿಗೆ ಟಕ್ಕರ್ ಕೊಟ್ಟಂತ ದೈತ್ಯ ಕಾಡಾನೆ, ಕರಿಬಂಡೆ ಅಂತಲೇ ಪ್ರಸಿದ್ಧವಾಗಿರುವ ಈತನ ಹೆಸರೇ ಶ್ರೀಕಂಠ.
Okay, let's go.
Hi, hello, ನಮಸ್ಕಾರ. ಎರಡನೇ ಹಂತದಲ್ಲಿ ಪ್ರತಿಯೊಬ್ಬರು ವೆಯ್ಟ್ ಮಾಡ್ತಿದ್ದು ಶ್ರೀಕಂಠ ಆನೆಗೋಸ್ಕರ. ಯಾವಾಗ ಅದು ಈ ಸಲ ದಸರಾಗೆ ಶ್ರೀಕಂಠ ಆನೆ ಬರ್ತಾನಂತ ಲಿಸ್ಟಲ್ಲಿ ಬಂದಾಯಿತು. ಪ್ರತಿಯೊಬ್ಬರು ಶ್ರೀಕಂಠ ಆನೆ ಯಾವಾಗ ಬರ್ತಾನೆ ಅಂತ ವೆಯ್ಟ್ ಮಾಡ್ತಾಯಿದ್ರು. ಕೊನೆಗೂ ಶ್ರೀಕಂಠ ಆನೆ mysore ಆವರಣಕ್ಕೆ ಬಂದಾಯಿತು. ಇನ್ನೊಂದು ವಿಷಯ ಅಂದರೆ ಇದಕ್ಕೆ ಸಪ್ರೇಟ್ ಫ್ಯಾನ್ ಬೇಸೇ ಇದೆ ಶ್ರೀಕಂಠ ಆನೆಗೆ. ಆ್ಯಂಡ್ ಈ ಶ್ರೀಕಂಠ ಆನೆಯನ್ನು ಕ್ಯಾಪ್ಚರ್ ಮಾಡಿದ್ದು ನಮ್ಮ captain abhimanyu.
ಈತ ಸೆರೆ ಸಿಕ್ಕಿದ್ದು 2014ರ ಅಲ್ಲಿ ಹಾಸನದ ಕುಂಬಳ ಬೆಟ್ಟದಲ್ಲಿ. ಈತನ ತೂಕ 5540 ಕೆಜಿ ಇರುವ ಇವನನ್ನು ಮೈಸೂರಿನ 26ನೇ ಮಹಾರಾಜರಾದಂಥ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಇವರ ನೆನಪಿಗಾಗಿ ಈತನ ಹೆಸರನ್ನು ಶ್ರೀಕಂಠ ಎಂದು ನಾಮಕರಣ ಮಾಡಲಾಗುತ್ತೆ. ಈ ಬಾರಿ ಸುಗ್ರೀವ ತೂಕದಲ್ಲಿ ಮೊದಲ ಸ್ಥಾನದಲ್ಲಿದ್ರೆ ಎರಡನೇ ಸ್ಥಾನದಲ್ಲಿರೋದೇ ಶ್ರೀಕಂಠ. ಹೆಚ್ಚಲ್ಲ, ಕೇವಲ 5 ಕೆಜಿಗಳ ತೂಕ ಅಂತರ ಅಷ್ಟೇ. ಇದೇ ಮೊದಲ ಬಾರಿಗೆ ದಸರಾಗೆ ಆಗಮಿಸಿದ ಶ್ರೀಕಂಠನಿಗೆ ಈಗ 56 ವರ್ಷ. ಈ ದೈತ್ಯ ಕಾಡಾನೆ ಮೈಸೂರಿನ ರಾಜಮಾರ್ಗದಲ್ಲಿ ಸಾಗುವಾಗ ಈತನ ಆಕಾರ, ಗಾತ್ರ, ನಡಿಗೆ ನೋಡಿ ಮೈಸೂರಿನ ಜನ ಅಂತೂ ಒಂದು ಕ್ಷಣ ನಿಬ್ಬೆರಗಾಗಿದ್ದಂತೂ ಖಚಿತ. ಶ್ರೀಕಂಠ ಆನೆಯ ದೈಹಿಕ ಅಂಶಗಳು ನೋಡೋದಾದ್ರೆ ಇದರ ಎತ್ತರ 2.79 ಮೀಟರ್, ಉದ್ದ 3.71 ಮೀಟರ್. ಮೊದಲು ಇದೇನು mysore ದಸರಾಗೆ ಎಂಟ್ರಿ ಆಯಿತು, ಅವಾಗಿದ್ರು ಅಂದಾಜು ಮಾಡಿರೋ ತೂಕದ ಪ್ರಕಾರ 4650 ಕೆಜಿ ಇರ್ಬೋದು ಅಂತ ಒಂದು ತೂಕ ಮಾಡಿದ್ರು. ಆದ್ರೆ ಇನ್ನೇನು ಆನೆಗಳನ್ನೆಲ್ಲ ತೂಕ ಮಾಡ್ತಾರೋ ಅವಾಗ ಅಲ್ಲಿ ಇರೋ ಸುತ್ತಮುತ್ತ ಇರೋರೆಲ್ಲ ನಿಬ್ಬೆರಗಾಗಿ ಹೋದ್ರು. ಯಾಕಂದ್ರೆ ಇದ್ರ ತೂಕ ಇದ್ದಿದ್ದು 5540 ಕೆಜಿ. ಜಸ್ಟ್ ಸುಗ್ರೀವಗಿಂತ 5 ಕೆಜಿ ಡಿಫ್ರೆನ್ಸ್ ಇದೆ, ಕಡಿಮೆ ಇದೆ. ಇದೇ ಕಾರಣದಿಂದ 2025ರ ಗಜಪಡೆಯಲ್ಲಿ ಅತಿ ಬಲಿಷ್ಠ ಆನೆಗಳಲ್ಲಿ ಒಂದಾಗಿ ಹೊರಹೊಮ್ಮಿದೆ. ಈ ವರ್ಷದಿಂದ ಶ್ರೀಕಂಠ ಆನೆ dasara ಮೆರವಣಿಗೆಯಲ್ಲಿ ಭಾಗಿಯಾಗ್ತಿದೆ.
ಓಕೆ, ಈಗ ಶ್ರೀಕಂಠ ಆನೆಗೆ ಆಹಾರ ಕೊಡ್ತಾ ಇದ್ದಾರೆ. ಏನೇನು ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ಝೂಮ್ ಹಾಕು. ನೋಡಿ, ಭತ್ತ ಇದೆ, ಹಾಗೆ ಒಣಹುಲ್ಲಿದೆ, ಇನ್ನು ಕಾಯಿ ಇದೆ ನೋಡಿ, ಹಾಗೆ ಬೆಲ್ಲ ಇದೆ ನೋಡಿ, ಕಾಯಿ ಬೆಲ್ಲ ಇದೆ, ಹಾಗೆ ಭತ್ತ ಇದೆ ನೋಡಿ. ಮೊದಲು ಹುಲ್ಲನ್ನು ಕಟ್ಕಟ್ಟಿ ಅದರೊಳಗೆ ಭತ್ತ ಇಟ್ಟು ತಿನ್ನಿಸ್ತಾರೆ ನೋಡಿ.
ಹಿಂದಿನ ವರ್ಷಗಳಲ್ಲಿ ಪಾಲ್ಗೊಂಡಿದ್ದ ಹರ್ಷನ ಆನೆಯ ಬದಲಿಗೆ, ಇಷ್ಟು ವರ್ಷ ಏನು ಹರ್ಷ ಆನೆ ಬರ್ತಾ ಇತ್ತು, ಆ ಆನೆ ಬದಲಿಗೆ ಈ ಸಲ ಶ್ರೀಕಂಠ ಆನೆ ದಸರಾಕ್ಕೆ ಸೇರ್ಪಡೆ ಮಾಡಲಾಗಿದೆ. ರಾಜಮಾರ್ಗದ ಮೆರವಣಿಗೆ, ಕೋಟೆ ಆವರಣದಲ್ಲಿ ನಡೆಯುವ ಸಮರಾಭ್ಯಾಸಗಳು, ಡೊಳ್ಳು, ನಾದಸ್ವರ, ಗದ್ದಲ ಇವೆಲ್ಲವನ್ನು ಶಾಂತವಾಗಿ ಸಹಿಸುವ ಸಾಮರ್ಥ್ಯ ಈ ಆನೆ ಹೊಂದಿದೆ. ಭವಿಷ್ಯದಲ್ಲಿ ಇದೊಂದು ಪಟ್ಟದ ಆನೆ ಅಥವಾ ಅಂಬಾರಿ ಆನೆ ಆಗಬಹುದು ಎಂಬ ನಿರೀಕ್ಷೆ ತುಂಬಾ ಇದೆ. ಇನ್ನ ತರಬೇತಿ ಮತ್ತು ಶಿಸ್ತಿಗೆ ಬರೋದಾದ್ರೆ, ಮತ್ತಿಗೋಡ್ ಶಿಬಿರದಲ್ಲಿ ಹಲವು ವರ್ಷಗಳಿಂದ ಮಾನವ ಸ್ನೇಹಿ ಹಾಗೂ ಶಿಸ್ತಿನ ತರಬೇತಿಯನ್ನು ಪಡೆದುಕೊಂಡಿದೆ. dasara ಸನ್ನಿವೇಶಗಳಲ್ಲಿ ಜನಸಮೂಹ, ಶಬ್ದ, ಅಲಂಕಾರಿಕ ವಾತಾವರಣ ಎಲ್ಲಕ್ಕೂ ಹೊಂದಿಕೊಳ್ಳುವಂತೆ ದಿನನಿತ್ಯ ತರಬೇತಿ ನಡೆಯುತ್ತಿದೆ. ಈ ಆನೆಯ ಶಾಂತ ನಡೆ ನೋಡಿದರೆ ನಿಜಕ್ಕೂ ರಾಜ ಮರ್ಯಾದೆ ನೆನಪಾಗುತ್ತೆ. ಶ್ರೀಕಂಠ ಆನೆ ಬಹಳ ಶಾಂತ ಮೃದು ಸ್ವಭಾವದ್ದು. ಈ ಆನೆ ದೈಹಿಕ ಬಲ, ಎತ್ತರ, ದಪ್ಪ ದೇಹ ಇವುಗಳೊಂದಿಗೆ ಮೆರವಣಿಗೆಯಲ್ಲಿ ಗಮನ ಸೆಳೆಯುವ ಆಕರ್ಷಕ ಸೌಂದರ್ಯವನ್ನು ಹೊಂದಿದೆ. ಜನರನ್ನು ಸುಲಭವಾಗಿ ಸೆಳೆಯುವ ಗುಣವು ಇದರ ವಿಶೇಷತೆ. ಶ್ರೀಕಂಠ ಆನೆ 2025ರ ದಸರಾದಲ್ಲಿ ಮೊದಲ ಬಾರಿಗೆ ಭಾಗಿಯಾಗುತ್ತಿದ್ದರೂ ಭವಿಷ್ಯದಲ್ಲಿ ಇದು ಮೈಸೂರು dasara ಗಜಪಡೆಯ ಮುಖ್ಯ ಆನೆ ಆಗುವ ವಿಶ್ವಾಸವನ್ನು ತೋರುತ್ತಿದೆ. ಅತಿ ಹೆಚ್ಚು ತೂಕ, ಎತ್ತರ ಹಾಗೂ ತರಬೇತಿಯೊಂದಿಗೆ ಅಂಬಾರಿ ಆನೆ ಸ್ಥಾನಕ್ಕೆ ಬಲವಾದ ಸ್ಪರ್ಧಿಯಾಗಿದೆ. ಅದಕ್ಕಾಗಿ ಶ್ರೀಕಂಠ ಈಗಾಗಲೇ ಅಭಿಮಾನಿಗಳ ಹೃದಯದಲ್ಲಿ ವಿಶೇಷ ವಿಶೇಷ ಸ್ಥಾನ ಪಡೆದುಕೊಂಡಿದೆ. ಎರಡನೇ ಹಂತದಲ್ಲಿ ಬಹು ನಿರೀಕ್ಷಿತವಾದ ಒಂದು ಹೆಸರೇ ಶ್ರೀಕಂಠ ಆನೆ. ಯಾವಾಗ ಅರಣ್ಯ ಇಲಾಖೆಯವರ ಈ ಇಷ್ಟು ವರ್ಷ ಪಾಲ್ಗೊಳ್ತಿದ್ದ ಹರ್ಷ ಆನೆ ಬದಲಾಗಿ ಶ್ರೀಕಂಠ ಆನೆ ಈ ವರ್ಷ mysore dasaraಕ್ಕೆ ಬರುತ್ತೆ ಅಂತ ಹೇಳಿದ್ರು, ಅವಾಗಿನಿಂದ ಪ್ರತಿಯೊಬ್ರು ವೇಟ್ ಮಾಡ್ತಿದ್ರು ಶ್ರೀಕಂಠ ಆನೆ ಯಾವಾಗ ಬರುತ್ತೆ ಅಂತ. ಒಂದನೇ ಲಿಸ್ಟಲ್ಲಿ ಈ ಶ್ರೀಕಂಠ ಆನೆ ಬರೋಕ್ಕಾಗಿಲ್ಲ. ಸೊ ಎರಡನೇ ಲಿಸ್ಟಲ್ಲಿ ಶ್ರೀಕಂಠ ಆನೆ ಮೈಸೂರು ಆವರಣಕ್ಕೆ ಬಂದಾಗಿದೆ. ಈ ಆನೆಗೆ ಸಪರೇಟ್ ಫ್ಯಾನ್ ಬೇಸೇ ಕ್ರಿಯೇಟ್ ಆಗ್ಬಿಟ್ಟಿದೆ. ಈ ಆನೆ
ಹೊಟ್ಟೆ ತುಂಬ್ತಾ?
ಇನ್ನೊಂದು ವಿಶೇಷ ಅಂದ್ರೆ ಈ ಶ್ರೀಕಂಠ ಆನೆನ ಹಿಡಿದಿದ್ದು ನಮ್ಮ captain abhimanyu. ಆದ್ರೆ ಈ ಶ್ರೀಕಂಠ ಆನೆ ಹಿಡಿಯೋ ಟೈಮಲ್ಲಿ ತುಂಬಾ, ಇದು ಸಾಮಾನ್ಯ ಆನೆ ಅಲ್ಲ, ಇದು ದೈತ್ಯ ಕಾಡಾನೆ ಇದೊಂದು. ಇದು ಹಿಡಿಬೇಕಾದ್ರೆ ಈ ಶ್ರೀಕಂಠ ಆನೆ ಏನಿದೆ, ಈ ಆನೆ abhimanyu ಅರ್ಜುನ ಆನೆಗಳಿಗೆ ಟಕ್ಕರ್ ಕೊಟ್ಟಂತ ಆನೆ ಇದು.
ಶ್ರೀಕಂಠ ಈಗ ಸ್ನಾನಕ್ಕೆ ಬರ್ತಾ ಇರೋದು ಶ್ರೀಕಂಠ. ಎರಡನೇ ಅತ್ಯಂತ ತೂಕ ಹೆಚ್ಚಿರೋ ಶ್ರೀಕಂಠ, ತುಂಬಾ ಜನ ಫ್ಯಾನ್ಸ್ ಇರೋ ಶ್ರೀಕಂಠ. ನೋಡಿ, ಶ್ರೀಕಂಠ ಮಲಗಿಸ್ತಿದ್ದಾರೆ. ಓ, ಈಗ ಶ್ರೀಕಂಠ ನಾನೇ ಸರದಿ. 5540 kg ಇರೋ ಶ್ರೀಕಂಠ ಏನು ನಮ್ಮ captain abhimanyu ಸೆರೆ ಹಿಡ್ದಿರೋದು.
ಈ ಶ್ರೀಕಂಠ ಅಂದ್ರೆ ಸಿಕ್ಕಾಪಟ್ಟೆ ಜನ ಫ್ಯಾನ್ ಬೇಸ್ ಇದ್ದಾರೆ. ಪ್ರತಿಯೊಬ್ಬರು ವೆಯ್ಟ್ ಮಾಡ್ತಾ ಇದ್ದಾರೆ ಯಾವಾಗ ಬರುತ್ತೆ ಏನು ಅಂತ. ನೋಡಿ ಯಾವ ಥರ ಸ್ನಾನ ಮಾಡಿಸ್ತಿದ್ದಾರೆ. ದಿವಸಕ್ಕೆ 2ರಿಂದ 3 ಸಲ ಸ್ನಾನ ಮಾಡಿಸ್ತಾರಂತೆ. ಸ್ನಾನ ಮಾಡಿಸಿ ಕಾಲಿಗೆ ಮತ್ತು ತಲೆಗೆ ಎಣ್ಣೆ ಹಾಕ್ತಾರೆ. ಕಾಲಿಗೆ ಬೇವಿನ ಎಣ್ಣೆ ಹಾಕ್ತಾರೆ, ತಲೆಗೆ ಯಾವುದೋ ಬೇರೆ ಎಣ್ಣೆ ಹಾಕ್ತಾರೆ. ಕಾಲಿಗೆ ಹಾಕೋ ಉದ್ದೇಶ ಚೈನ್ ಹಾಕ್ತಾರಲ್ಲ, ಏನು ಪೆಟ್ಟಾಗಬಾರ್ದು, ಹುಳಗಳು ಕೂರಬಾರ್ದು ಅಂತ. ತಲೆಗೆ ಹಾಕೋದು ಆನೆಗೆ ತಂಪಿರಲಿ ಅಂತ. ಶ್ರೀಕಂಠದ ದಂತಗಳು ನೋಡಿ ಹೇಗಿದ್ದಾವೆ. 5540 kg ಇರೋ ಶ್ರೀಕಂಠನ ದಂತ, ಮುಖಚರೆ. ಹಾಗಾದ್ರೆ ಶ್ರೀಕಂಠನ ಕಾಲು ಕೆಳಗೆ ಹೇಗಿದೆ ನೋಡೋಣ. ಶ್ರೀಕಂಠನ ಉಗುರು, ಶ್ರೀಕಂಠನ ಕಾಲು, ಕಾಲು ಉಗುರು, ಶ್ರೀಕಂಠನ ಕಾಲಿನ ಕೆಳಗೆ ನೋಡಿ. ನೋಡಿ ಶ್ರೀಕಂಠನ ಕಾಲಿನ ಕೆಳಗಿದು ಎಷ್ಟು ಒರಟಿರುತ್ತೆ ನೋಡಿ.
ನಾನು ಕಂಡ ನೋಡು, ನಾನು ಕಾಣ್ತೀನಿ. ನಾನು ಕಂಡ ಈಗ.
ಇದು ಸೆರೆ ಹಿಡಿಯೋ ಟೈಮಲ್ಲಿ ಅರ್ಜುನ abhimanyu ಇಬ್ಬರಿಗೂ ಟಕ್ಕರ್ ಕೊಟ್ಟಂತ ಆನೆ ಇದು. ಹಾಗೆ ಚುಚ್ಚುಮದ್ದು ಹಾಕಿ ಲಾಸ್ಟ್ abhimanyu ಮಲಗಿಸಿದ್ದು. abhimanyu ನೇತೃತ್ವದಲ್ಲಿ ಇದನ್ನು ಕ್ಯಾಪ್ಚರ್ ಮಾಡ್ತಾರೆ. ಆನೆಗಳು ಹೇಳೋದಂದ್ರೆ ಯಾಕೆ ಯಾವ ಭಾಷೆ ಅರ್ಥ ಆಗತ್ತಣ್ಣ? ಓಕೆ, ಅಂದ್ರೆ ಅರ್ಥ ಆಗತ್ತೆ ನೀವು ಹೇಳಿದ್ದೇನಂದ್ರು. Bite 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 bite. ಓ, ನಮ್ಮ ಮಾತು ಕೇಳಲ್ಲ.
ಹಿಂದಿ ಮಾತ್ರ ಕೇಳಲ್ಲ, ಹೇಳ್ತದೆ.
ಹಾಂ
ಅಂದ್ರೆ ಇವಾಗ ಪರಿಚಯ ಇಲ್ಲ ಲಾರಿ
ಹಾಂ, ಬೈಟು ಬೈಟು ಬೈಟ ಬೈಟ.
ಇದ್ರೆ ಕೇಳ್ತದೆ.
ನೋಡಿ, ನಮ್ಮ ಮಾತೇ ಕೇಳಲ್ಲ ಅಂತದ್ದು.
ಅಲ್ಲಿಗೆ
kannada ಅಂದ್ಬಿಟ್ಟು ಮತ್ತೆಲ್ಲ ಕಲ್ಸಿರೋ ಏನೋ ನೋಡಿ. ಆನೆಗೂ ಅಷ್ಟೇ, kannada ಬಿಟ್ಟು ಎಲ್ಲ ಕಲ್ಸಿದ್ದಾರೆ. ಅಯ್ಯ ಶ್ರೀಕಂಠ. ಶ್ರೀಕಂಠ ಆನೆಗೆ ನೀರು ಕುಡಿಯಕ್ಕೆ ಕೊಡ್ತಿದ್ದಾರೆ. ಆನೆಗಳು ನೀರು ಯಾವ ಥರ ಕುಡಿತಾವಂದ್ರೆ ತೋರಿಸ್ತೀನಿ ನೋಡಿ.
ಶ್ರೀಕಂಠ
ಶ್ರೀಕಂಠ ಶ್ರೀಕಂಠ ದತ್ತ ಒಡೆಯರು.
ಪೂರ್ತಿ ನೇಮ್ ಅದೇ, ಪೂರ್ತಿ ನೇಮು ಶ್ರೀಕಂಠದತ್ತ ಒಡೆಯರು.
ಅದಕ್ಕೆ ಹೇಳಿದ್ದು, ನೀವು ಆಫ್ ಹೇಳಿದ್ರಿ, ನಾವು ಪೂರ್ತಿ ಹೇಳಿದ್ದೀವಿ.
ಅಯ್ಯೋ, ಅರ್ಜುನ abhimanyuಗೆ ಟಕ್ಕರ್ ಕೊಟ್ಟ ಆನೆ ಇದು ಹಿಡಿಯೋ ಟೈಮಲ್ಲಿ.
3 ಗಂಟೆ ರಾತ್ರಿ.
ಹಾಂ,
ಅಲ್ಲ ಲಾಡ್ ಲೋಡ್ ಮಾಡಕ್ಕೆ
ಇಲ್ಲ ಅವತ್ತು ಹಿಡಿಯೋ ಟೈಮಲ್ಲ.
ಹಿಡ್ದಾಗ
ಹಾಂ, ಆದ್ರೆ ಇದಕ್ಕೆ ಚುಚ್ಚುಮದ್ದು ಕೊಡ್ಲಾ ಅಂದ್ರೆ ಕಷ್ಟ ಇತ್ತು ಅನ್ಸುತ್ತೆ.
ಇಲ್ಲ, ಆಯ್ತಿತ್ತಿಲ್ಲ. ಇಂಜೆಕ್ಷನ್ ಕೊಡೋದಾಗಿದ್ರೆ ಆಯ್ತಿತ್ತಿಲ್ಲ, ಕಷ್ಟ ಆಗೋದು.
ಹ್ಞೂ,
ಯಾರು ಇವ್ರು ತಿರಗಂಗ್ ಮಾಡಿದ್ಯಾ?
ಆದ್ರೆ ಇದೊಂಥರ ಇದ್ರ ಮುಖನೇ ವಿಚಿತ್ರ ಅಲ್ಲ, ಒಂಥರ ತುಂಬ್ಕೊಂಡಿರೋ ಮುಖ, ದಷ್ಟಪುಷ್ಟವಾಗಿ.
ದೊಡ್ಡ.
ಹಾಂ, ಸೈತಾನ್ ಅದ್ರಾಗ ಕಾಡಾನೆ ಏಷ್ಯನ್ ಆನೆಗಳು ನೋಡ್ದಂಗೆ ಆಗತ್ತೆ.
ನೀವ್ ಹೇಳಿದ್ ರೂಲ್ಸ್ ಗೊತ್ತಾಯ್ತು, ನಾವ್ ಹೇಳಿದ್ ಗೊತ್ತಾಗಲ್ಲ.
ಅದಂತ ನೋಡಿ ಹೇಗಿದೆ,
ಅಪ್ಪ, ಅದು ಎಷ್ಟು ವೆಯ್ಟ್ ಇದೆ ಗೊತ್ತಾ ಸಾ? ತುಂಬಾ ವೆಯ್ಟ್.
5540 kg ಇದೆ
ಅಲ್ಲಲ್ಲ, ಅಂತ ವೆಯ್ಟ್ ಏನ್ ಶಕ್ತಿ ಕೊಟ್ಟಿದ್ದಾರೆ ನೋಡಿ ಅದು. ಅದಂತ ಸೊಂಡದಲ್ಲಿ ಎಂತ ಮರನು ಉಳ್ಳಿದ್ಬಿಡುತ್ತೆ.
ಅಲ್ಲ.
ಓಕೆ, ಹಾಂ.
ಬಂದ ಬೆಳಗ್ಗೆ.
ನೋಡಿ, ಆನೆ ಮೇಲ್ಗಡೆ ಹತ್ತು ನಿಂತು ಸ್ನಾನ ಮಾಡಿಸ್ತಿದ್ದಾರೆ. ತರ್ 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 ತರ್. ನೋಡಿ, ಅದಕ್ಕೆ ಅದೇ ನೀರು ಹಾಕೊಳೋದು ನೋಡಿ.
ಆತ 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 ಆತ.
ಈ ಆನೆ ಕಾಲ್ಗಳು ನೋಡಿ ಹೇಗಿದೆ ಶ್ರೀಕಂಠ ಆನೆದು. ನೋಡಿ, ಬೈಟು ಅಂದರೆ ಕುತ್ಕೋ ಅಂತ ಅದಕ್ಕೂ ಅರ್ಥ ಆಗುತ್ತೆ.
ಮೊಬೈಲ್ ನನ್ನ ಹತ್ರ ಬಾ.